ಒಂದೆಡೆ ನೋಡುಗರು ವಿದ್ಯಾರ್ಥಿಗಳು ಮಾಡಿದ ಎಕ್ಸ್ಪೆರಿಮೆಂಟ್ಗಳನ್ನ ನೋಡಿ ಕಾತರರಾಗಿದ್ರೆ, ಇತ್ತ ವಿದ್ಯಾರ್ಥಿಗಳು ತಾವು ಮಾಡಿದ ಮಾಡೆಲ್ಗಳನ್ನ ಎಕ್ಸ್ಪ್ಲೇನ್ ಮಾಡಲು ಕಾತರರಾಗಿದ್ರು. ಕಾಲೇಜು ದಿನಗಳಲ್ಲಿನ ಪ್ರಾಜೆಕ್ಟ್ಗಳು ಕೇವಲ ಒಂದು ಅಸೈನ್ಮೆಂಟ್ಗಳಲ್ಲ, ಜೀವನವನ್ನೇ ಬದಲು ಮಾಡುವ ಮಾರ್ಗಗಳು ಎಂಬ ಸತ್ಯವನ್ನ ವಿದ್ಯಾರ್ಥಿಗಳು ಅರಿತುಕೊಳ್ಬೇಕು ಅಂತ ಅಕಾಲ್ವಿಯೋ ಟೆಕ್ನಾಲಜೀಸ್ ಕಂಪನಿಯ ಸಹ ಸಂಸ್ಥಾಪಕ ರಾಜ್ಗೋಪಾಲ್ ಕೃಷ್ಣ ಹೇಳಿದ್ದಾರೆ. ರಾಮಯ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಆಯೋಜನೆ ಮಾಡಿದ ಎರಡು ದಿನಗಳ ಪ್ರಾಜೆಕ್ಟ್ ಪ್ರದರ್ಶನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ನಾನು ಇದೇ ಕಾಲೇಜಿನ ವಿದ್ಯಾರ್ಥಿ. ನಾನು ಇದೇ ರೀತಿ ಪ್ರಾಜೆಕ್ಟ್ಗಳನ್ನ ಮಾಡಿದ್ದೆ. ನಾನು ಮಾಡಿದ ಪ್ರಾಜೆಕ್ಟ್ ನೋಡಿಯೇ ನನಗೆ ಅಮೆರಿಕಾದಲ್ಲಿ ಕೆಲಸ ಮಾಡುವ ಆಫರ್ ಸಿಕ್ಕಿತ್ತು. ಹೀಗಾಗಿ ವಿದ್ಯಾರ್ಥಿಗಳು ಪ್ರಾಜೆಕ್ಟ್ಗಳನ್ನ ಕಡೆಗಣಿಸಬಾರದು, ಇದೊಂದು ಅವಕಾಶ ಎಂಬ ರೀತಿಯಲ್ಲಿ ಭಾವಿಸಿ ಉತ್ತಮವಾದ ಪ್ರಾಜೆಕ್ಟ್ಗಳನ್ನ ರೂಪಿಸಬೇಕು ಅಂತ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದ್ರು.
ಕೆಲಸ ಬೇಕಂದ್ರೆ ಆದ್ಮೇಲೆ ಏನ್ ಪ್ರಾಜೆಕ್ಟ್ ಮಾಡಿ ಅದೇ ಇಂಪಾರ್ಟೆಂಟು. ಈ ತೋರ್ಸಕ್ಕೆ ಒಂದು ಆಪರ್ಚುನಿಟಿ ಅವ್ರಿಗೆ. ಆ, ತೋರಿಸಿದ್ರೆ ಅವ್ರಿಗೆ ನೆಕ್ಸ್ಟ್ ಜಾಬ್ ಸಿಕ್ಕೋದು. ಪೇಪರ್ ಪಬ್ಲಿಷ್ ಮಾಡಿದ್ರೆ ಅದು ಇಂಪಾರ್ಟೆಂಟ್, ಟೆಕ್ನಿಕಲ್ ಜರ್ನಲ್ಸ್ ನಲ್ಲಿ ಪಬ್ಲಿಷ್ ಮಾಡಿದ್ರೆ. ಸೊ ಅದೆಲ್ಲ ನಾನು ಸ್ವಲ್ಪ ಎಲ್ಲಿದೆ ಅವ್ರಿಗೆ ಮಾಡಿ, ಸುಮ್ಮನೆ ಪ್ರಾಜೆಕ್ಟ್ ಮಾತ್ರ ಸ್ಟಾಪ್ ಮಾಡ್ಬಿಡಿ, ಸ್ವಲ್ಪ ಅಟೆನ್ಷನ್ ಕೊಡೋಕೆ ಪಬ್ಲಿಷ್ ಮಾಡಿ, ಪೇಪರ್ ಮಾಡಿ, ಒಂದು ಪೇಪರ್ ಪೇಟೆಂಟ್ ಮಾಡಿ, ಒಂದು ಕಂಪ್ನಿ ಹತ್ರ ಮಾತಾಡ್ಬಿಟ್ಟು ಕಮರ್ಷಿಯಲ್ ಮಾಡಿ ಟ್ರೈ ಮಾಡಿ. ಇದು ಸ್ಟೂಡೆಂಟ್ಸ್ ಅದು ತುಂಬಾ ಇಂಪಾರ್ಟೆಂಟ್, because first job ಯಾರೋ ಕೊಡಲ್ಲ. ಓಕೆ, ನಮ್ ನಮ್ ಚೆನ್ನಾಗಿ ಕೆಲಸ ಮಾಡಿದರೆ ಗೊತ್ತಾಗ್ಬೇಕು, ಅವ್ರಿಗೂ ಗೊತ್ತಾಗ್ಬೇಕು, ಅವ್ರು ಆಮೇಲೆ ಕರೀತಾರೆ ಅಂತಾನೆ. ಆ ಥರನೇ ಆಯ್ತು. ತರ್ಟಿ ಫೈವ್ ಇಯರ್ಸ್ ಮುಂದೆ ನೀವು ಲೈಫ್ ಚೇಂಜ್ ಆಯ್ತು ನಮ್ಗೆ. ಆ ಥರನೇ ಅವ್ರಿಗೂ ಆಗ್ಬೇಕು.
ಬೇಕು ಎಂದ್ರು.
So buzzing with energy, so many beautiful projects on the floor, all useful, trying to save the environment, save the biker on the road, save the skin on your face. Amazing projects on the floor, four hundred thirty different stories being told. And I'm, I'm privileged to be part of that, and, and I wish a lot of success to this college, the former college, and I and wish uh, more students to come to this college and, and learn from this college. It's a beautiful place, very well organized. Thank you for that. Uh, I think I liked uh, all the nature ones. Uh, you know, they made uh, some uh, bricks which are, uh, you know, made from the uh, quarry dust and made it usable. That is very good. Uh, there are people who are, who are, I think, uh, can solve the acne problem. Everybody is about, at least teenagers and youngsters have a lot of pimple problem. So they've got a medicine, some solution for that. That seems to be interesting. Uh, biodegradable stuff, like, uh, some uh, plastics that are biodegradable. ತುಂಬಾ ಚೆನ್ನಾಗಿ, ತುಂಬಾ ಆಪ್ಷನ್ಸ್ ಇದೆ. ಫೋರ್ ತರ್ಟಿ ನೋಡೋಕೆ ಟೈಮ್ ಇಲ್ಲ, ಬಟ್ ಎಷ್ಟು ನೋಡಿದ್ರೆ ಎಲ್ಲ ತುಂಬಾ ಚೆನ್ನಾಗಿತ್ತು, ತುಂಬಾ ಇಂಪ್ರೆಸ್ ಆಗಿದೆ. And I wish them all the best.
ಎರಡು ದಿನಗಳು ವಸ್ತು ಪ್ರದರ್ಶನ ನಡೆಯಲಿದೆ. ಈ ಪ್ರದರ್ಶನದಲ್ಲಿ ಅಂತಿಮ ವರ್ಷದ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ರೂಪಿಸಿರುವ ವಿವಿಧ ಆವಿಷ್ಕಾರಗಳನ್ನು ಪ್ರದರ್ಶಿಸಲಾಯಿತು. ಎಲ್ಲ ಇಂಜಿನಿಯರಿಂಗ್ ವಿಭಾಗಗಳಿಂದ ನಾಲ್ನೂರ ಮೂವತ್ತು ಪ್ರಾಜೆಕ್ಟ್ಗಳನ್ನು ವಿದ್ಯಾರ್ಥಿಗಳು ಪ್ರದರ್ಶನ ಮಾಡಿದ್ರು. ಗೋಕುಲ ಎಜುಕೇಷನ್ ಫೌಂಡೇಶನ್ ಉಪಾಧ್ಯಕ್ಷ ಎಂಆರ್ ಜಾನಕಿರಾಮ್, ಆರ್ಟಿಐ ನಿರ್ದೇಶಕರಾದ ಎಂಆರ್ ಸಂಪಂಗಿ ರಾಮಯ್ಯ, ಎಂಆರ್ ಕೋದಂಡರಾಮ್, ಪ್ರಾಂಶುಪಾಲ ಡಾಕ್ಟರ್ ಎನ್ವಿಆರ್ ನಾಯ್ಡು, ಕಾರ್ಯಕಾರಿ ನಿರ್ದೇಶಕರಾದ ಡಾಕ್ಟರ್ ಎಚ್ ವಿ ಪಾರ್ಶ್ವನಾಥ್ ಇತರರು ಇದ್ರು.
ಪ್ರತಿ ವರ್ಷ ಇದು ಒಂದು ವಾರ್ಷಿಕ ಸಮಾರಂಭ ರಾಮಯ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿನಲ್ಲಿ. ನಮ್ಮ ಫೈನಲ್ ಇಯರ್ ವಿದ್ಯಾರ್ಥಿಗಳು ಮಾಡಿದಂತ ಪ್ರಾಜೆಕ್ಟ್ ಅನ್ನ ಒಂದು ಪ್ರದರ್ಶನ ಅನ್ನುವ ಎಕ್ಸಿಬಿಷನ್ ಮೂಲಕ we keep it open, open day. ಸುಮಾರು ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ಆ, ಬೇರೆ ಬೇರೆ ಕಾಲೇಜಿನ ವಿದ್ಯಾರ್ಥಿಗಳು, ಸ್ಕೂಲ್ ವಿದ್ಯಾರ್ಥಿಗಳು, ಪೋಷಕರು ಎಲ್ಲ ಬಂದು ಇಲ್ಲಿ ಭೇಟಿ ಮಾಡ್ತಾರೆ. There is lot of innovation in terms of final year projects. ಯಾವ ಲೆವೆಲ್ಗೆ ಇದ್ದಾವೆ ಅಂತ ಅಂದ್ರೆ ಅವನ್ನ ಮುಂದೆ ಪ್ರಾಡಕ್ಟ್ ಆಗಿ ಕನ್ವರ್ಟ್ ಮಾಡುವಂತ ಸಾಧ್ಯತೆಗಳು ಹಲವಾರು ಪ್ರಾಜೆಕ್ಟ್ಗಳಲ್ಲಿ ಆ ಥರ ಸಾಧ್ಯತೆ ಇದೆ. We also involved our Ramaiah Evolute to participate in this and take some of the project to the next level.
ಇದು ಎನ್ವೈರನ್ಮೆಂಟಲ್ ಕನ್ಸರ್ನ್ ಆಗಿರ್ಬೋದು, ಎನರ್ಜಿ ಸೇವಿಂಗ್ ಆಗಿರ್ಬೋದು, low cost building materials, and some of the innovations in terms of information technology, cyber security, A I based projects. They are all wonderful, very creative, very useful projects. ಸುಮಾರು ನಾನ್ನೂರ ಎಂಬತ್ತು ಪ್ರಾಜೆಕ್ಟ್ಗಳನ್ನು ನಾವು ಎಕ್ಸಿಬಿಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ definitely few of them can be taken to the next level. And also students learn a lot through projects, uh, and it becomes sometimes you know uh, a, a platform for to go up uh, in their ca- career. ಅವ್ರ ಹೈಯರ್ ಸ್ಟಡೀಸ್ ಆಗ್ಬೋದು ಅಥವಾ ಬೇರೆ ಯಾವ್ದಾದ್ರು ಒಳ್ಳೊಳ್ಳೆ ವಿಶ್ವವಿದ್ಯಾಲಯಗಳಲ್ಲಿ ಅಡ್ಮಿಷನ್ ಆಗ್ಬೋದು. ಎಷ್ಟೋ ಸಮಯ ಆ ಪ್ರಾಜೆಕ್ಟ್ ಇಂದಲೇ ಅವರಿಗೆ ಒಂದು ಅವಕಾಶ, ಕೆಲಸದ ಅವಕಾಶ ಆಗಿರ್ಬೋದು ಅಥವಾ ಉನ್ನತ ಶಿಕ್ಷಣದ ಆ, ಕಲಿಯಲು ಅವಕಾಶ ಇರ್ಬೋದು, ಸಿಕ್ಕಿದಂತ ಹಲವಾರು ನಿದರ್ಶನಗಳಿದಾವೆ. So I wish all the students are participating a great success. ಇಲ್ಲಿ ನಾನೂರ ಎಂಬತ್ತು ಪ್ರಾಜೆಕ್ಟ್ ಇದಾವೆ. ಅದರಲ್ಲಿ ಪ್ರತಿಯೊಂದು ಡಿವಿಷನ್ ಅಲ್ಲಿ civil engineering, mechanical engineering, electrical engineering, computer science, electronics, instrumentation technology, biotechnology ಇಂಥ ಹಲವಾರು ಫೀಲ್ಡ್ ಅಲ್ಲಿ ಪ್ರಾಜೆಕ್ಟ್ ಇದಾವೆ. To encourage students, we are going to you know give them cash prize and also certificate from the college for the best three project in each category. And the project selected by uh, Ramaiah Evolute and other uh, some of the you know friends from science and technology, they will be taken to the next level. So that decision will be taken by the experts from Ramaiah Evolute. Top three ಅಲ್ಲಿ ಇರ್ಬೋದು, ಅದರ್ ಪ್ರಾಜೆಕ್ಟ್ಸ್ ಇರ್ಬೋದು, which are ಈಗ ಪ್ರೈಸ್ ಬರದೇ ಇರ್ಬೋದು, but concept may be very good. So ಅದನ್ನ ಇಂಡಸ್ಟ್ರಿ ಅಪ್ಲಿಕೇಶನ್ಸ್ ಇರ್ಬೋದು. ಆ ಥರದ್ರಲ್ಲಿ ನಾವು through Ramaiah Evolute we may fund them.
ಜೀವನದಲ್ಲಿ ಅತ್ಯಂತ ಬೆಲೆ ಬಾಳುವ ವಸ್ತು ಯಾವುದಾದ್ರೂ ಇದ್ರೆ ಇದು ಕೌಶಲ್ಯವಾಗಿದೆ. ಇದನ್ನ ಯಾರೂ ಕದಿಯಲು ಸಹ ಸಾಧ್ಯವಿಲ್ಲ. ವಿದ್ಯಾರ್ಥಿಗಳು ಜೀವನದಲ್ಲಿ ಶಿಕ್ಷಣದ ಜೊತೆಗೆ ಕೌಶಲ್ಯ ರೂಢಿಸಿಕೊಳ್ಳದಿದ್ರೆ ಓದಿದ್ದು ವ್ಯರ್ಥ. ಈ ರೀತಿಯ ಪ್ರಾಜೆಕ್ಟ್ಗಳು ವಿದ್ಯಾರ್ಥಿಗಳಲ್ಲಿನ ಸೃಜ.
ವಿದ್ಯಾರ್ಥಿಗಳು ಆ ಒಂದು ವೇದಿಕೆಯನ್ನ ಸದುಪಯೋಗ ಪಡಿಸಿಕೊಳ್ಳುವುದಕ್ಕೆ ತನ್ನ ಸಾಮರ್ಥ್ಯವನ್ನ ಮೀರಿ ಎಕ್ಸ್ಪೆರಿಮೆಂಟ್ ಮಾಡಿದ್ದು, ವಿದ್ಯಾರ್ಥಿಗಳು ಮಾಡಿದ ಒಂದೊಂದು ಮಾಡೆಲ್ ಕೂಡ ವಾವ್ ಅನ್ನುವಂತಿತ್ತು. ಅದನ್ನು ನೋಡೋಣ ಸ್ಮಾಲ್ ಬ್ರೇಕ್ ಆದ್ಮೇಲೆ.
Mummy says no ಮೊಟ್ಟೆ ಇನ್ ಸಮ್ಮರ್. ಮೊಟ್ಟೆ ಅಂತೂ ಪ್ರತಿ ಸೀಸನ್ ಅಲ್ಲೂ ಸೂಪರ್ ಹಿಟ್.
ಸೂಪರ್ ಸ್ಟಾರ್ ಇದು. ಚಳಿ ಇರ್ಲಿ, ಸೆಖೆ ಇರ್ಲಿ, ಸಂಡೇ ಇರ್ಲಿ, ಮಂಡೇ ಇರ್ಲಿ, ದಿನಾ ಮೊಟ್ಟೆ ಇರಲಿ.
ನನ್ನ ಕನಸಿನ ರಾಣಿ ನೀನೇನೆ.
D C P ma'am.
D C P.
At ease.
ಚಲುವೆ ಚಲುವೆ.
ಆಯ್ತಲ್ವಾ ಸಂತೂರ್ ಮಮ್ಮಿ ಮೊಮೆಂಟ್? ಸಂತೂರ್ನಲ್ಲಿ ಹಳದಿ ಮತ್ತು ಚಂದನದ ಗುಣಗಳಿವೆ. ಚರ್ಮವನ್ನು ಮತ್ತಷ್ಟು ಹೊಳಪಿಸುತ್ತದೆ.
ಮೇಡಮ್, ನಿಮ್ಮನ್ನ ನೋಡ್ತಾ ಇದ್ರೆ ನನಗೆ ಅನ್ನಿಸ್ತಾ ಇದೆ
ನಿಮ್ಮ ವಯಸ್ಸನ್ನ ಅರೆಸ್ಟ್ ಮಾಡಿದ್ದೀರಾ ಅಂತ.
Welcome back. ನೋಡುಗರ ಕಣ್ಮನ ಸೆಳೆಯುವ ಪ್ರಾಜೆಕ್ಟ್ಗಳು ಅತಿಥಿಗಳನ್ನ ಹಾಗೂ ಅಲ್ಲಿ ಸೇರಿದ್ದ ಇತರೆ ವಿದ್ಯಾರ್ಥಿಗಳನ್ನ ಬೆರಗುಗೊಳಿಸ್ತಾ ಇತ್ತು. ಚಿಕ್ಕ ಚಿಕ್ಕ ಮಾಡೆಲ್ ಕೂಡ ಸಮಥಿಂಗ್ ಸ್ಪೆಷಲ್ ಅನ್ನೋ ಹಾಗಿತ್ತು. ವಿಶೇಷ ಏನಂದ್ರೆ, ಪ್ರೊಫೆಸರ್ಗಳು ವಿದ್ಯಾರ್ಥಿಗಳ ಬೆನ್ನ ಹಿಂದೆ ನಿಂತು ವಿದ್ಯಾರ್ಥಿಗಳನ್ನೇ ತಮ್ಮ ತಮ್ಮ ಪ್ರಾಜೆಕ್ಟ್ಗಳ ಬಗ್ಗೆ ಪ್ರೆಸೆಂಟ್ ಮಾಡುವಂತೆ ಮಾಡಿದ ರೀತಿ ಅಮಾನ ಮಾಡಲಾಗಿತ್ತು.
ಸರ್, ನಮ್ಮ ಪ್ರಾಜೆಕ್ಟ್ ಹೆಸರು solar powered so mine detection robot. ಇದರಲ್ಲಿ ಏನು ಮಾಡುತ್ತೆ ಅಂದರೆ, ಲೈಕ್ ಅನ್ಟೆರೈನ್ ಪ್ಲೇಸಸ್ ಇರುತ್ತಲ್ಲ ಸರ್, ಈಗ ಬೆಟ್ಟ ಆಗಲಿ ಗುಡ್ಡ ಆಗಲಿ, ನಮ್ಮ ರೋಬೋಟ್ ಹೋಗಿ ಎಲ್ಲೆಲ್ಲಿ ಮೈನ್ ಅಂದರೆ ಬಾಂಬ್ಸ್ ಇಟ್ಟಿರ್ತಾರೆ. ಇವಾಗ ನೀವು ಫುಟ್ ಸ್ಟೆಪ್ ಬಾಂಬ್ಸ್ ಕೇಳಿರ್ತೀರ, ಸೊ ಅದನ್ನು ಡಿಟೆಕ್ಟ್ ಮಾಡುತ್ತೆ. ಸೊ ಈ ರೋಬೋಟು ನಮಗೆ ಲ್ಯಾಟಿಟ್ಯೂಡ್ ಮತ್ತು ಲಾಂಗಿಟ್ಯೂಡ್ ಕೊಡುತ್ತೆ. ನಮಗೆ ಮೆಟಲ್, ಅದು ಎಲ್ಲ ಬಾಂಬ್ಸನ್ನು ಮೆಟಲಲ್ಲಿ ಮಾಡಿರ್ತಾರೆ. ಮೆಟಲ್ ಸೆನ್ಸ್ ಆಗಿದ ತಕ್ಷಣ ನಮ್ಮ ಆ್ಯಪ್ ಏನಿದೆ ಆ ಆ್ಯಪಲ್ಲಿ ಎಸ್ ಆರ್ ನೋ ಅಂತ ಬರುತ್ತೆ. ಸೊ ಅದರಿಂದ ಇಲ್ಲಿ ಲ್ಯಾಟಿಟ್ಯೂಡ್ ಮತ್ತು ಲಾಂಗಿಟ್ಯೂಡ್ ಇದೆ. ಸೊ ಎರಡರಲ್ಲೂ ನಮಗೆ ಎಕ್ಸಾಕ್ಟ್ ಲೊಕೇಶನ್ ಗೊತ್ತಾಗುತ್ತೆ ಎಲ್ಲಿ ಬಾಂಬ್ ಇದೆ ಅಂತ. So that is our ideology. ಇವಾಗ ನಾವೇನು ನೋಡ್ತಾ ಇದ್ದೀವಿ, ಮ್ಯಾನ್ಯುಯಲು ಮತ್ತು ಅನಿಮಲ್ ವೆಲ್ಫೇರ್ಸ್ ಇದೆ. ಸೊ ಅದರಿಂದ ಆ ಅನಿಮಲ್ಸ್ಗೆ ಟ್ರೈನ್ ಮಾಡಿರ್ತಾರೆ ಸ್ನಿಫ್ ಮಾಡಿ ಬಾಂಬ್ಸ್ನ ಡಿಟೆಕ್ಟ್ ಮಾಡೋಕ್ಕೆ. ಸೊ ಇದನ್ನು ರೆಡ್ಯೂಸ್ ಮಾಡೋದು ಅಂದರೆ ಪ್ರತಿಯೊಂದು ಜೀವನೂ ಜೀವನೇ. ಸೊ ಅದಕ್ಕೋಸ್ಕರ ಅದು ಎರಡು ಕಾಸ್ಟ್ ರೆಡ್ಯೂಸ್ ಮಾಡೋಕ್ಕೆ ನಾವು ಇದನ್ನು ಈ ರೋಬೋಟ್ನ ಪ್ಲ್ಯಾನ್ ಮಾಡಿದ್ದೀವಿ ಸರ್. ಸರ್, ಇದೆಲ್ಲ ಬ್ಲೂಟೂತ್ ವೈಫೈ ಮತ್ತು ಆ್ಯಪ್ ಮಾಡಿದ್ದೀವಿ ನಾವು. ಅದರಲ್ಲಿ ಕಂಟ್ರೋಲು ಆಗುತ್ತೆ. ಲೈಕ್ ನಮ್ಗೆ ಲ್ಯಾಟಿಟ್ಯೂಡ್ ಲಾಂಗಿಟ್ಯೂಡ್ ಏನೇ ಇದ್ರೂ ಅಲ್ಲಿ ಗೊತ್ತಾಗುತ್ತೆ ಸರ್. ನಾವು ಇವಾಗ ಪ್ಲ್ಯಾನ್ ಮಾಡ್ತಾ ಇರೋದೇನು ಅಂದರೆ, ಇದು ಪ್ರೋಟೋಟೈಪ್ ಆಗಿರೋದ್ರಿಂದ ನಾವು ಸ್ಯಾಟಿಲೈಟ್ ಆಕ್ಸೆಸ್ ಕೇಳೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಸೊ ಅದು ಆಯಿತು ಅಂದರೆ approval, then will go for bigger.
ಸಿದ್ಧಪಡಿಸಿದ್ರು.
ಇದ್ರ ಪ್ರಾಜೆಕ್ಟ್ ಹೆಸರು ಮೆಕಾ ಮಷೀನ್ ಅಂತ. ಈ ಪ್ರಾಜೆಕ್ಟ್ ಏನ್ ಮಾಡುತ್ತೆ ಅಂತಂದ್ರೆ, ಹೆಡ್ ಶಾಟ್ಸಿಗೆ ಏಮ್ ಮಾಡಿ ಶೂಟ್ ಮಾಡುತ್ತೆ. All of this shooting is done within one fifty milliseconds to three hundred milliseconds. It uses artificial intelligence to detect faces and track them. Once it tracks, it shoots at faces in real time. ಇದೆಲ್ಲ ಪೂರ್ತಿ ತ್ರೀ ಡಿ ಪ್ರಿಂಟ್ ಮಾಡಿರೋದು ನಾವೇ. ನಾವೇ ಎಲ್ಲ ಕ್ಯಾಡ್ ಡಿಸೈನ್ ಮಾಡಿಕೊಂಡು ತ್ರೀ ಡಿ ಪ್ರಿಂಟ್ ಮಾಡಿ, ಇದರಲ್ಲಿ ಒಂದು ಕಂಪ್ಯೂಟರ್ ಯೂಸ್ ಮಾಡಿ ಫೇಸ್ ಎಲ್ಲ ಡಿಟೆಕ್ಟ್ ಮಾಡಿ ಶೂಟ್ ಮಾಡುತ್ತೆ. ಆ ಫೇಸ್ ಇಂದ ಬೇರೆ ಕಂಪ್ಯೂಟರ್ಗೆ ಒಂದು ಇದು ಬಂದು ಅಲ್ಲಿಂದ ಡೇಟಾ ಸ್ಟ್ರಕ್ಚರ್ ಬರುತ್ತೆ. ಆ ಡೇಟಾ ಸ್ಟ್ರಕ್ಚರ್ ಇಂದ ಟ್ರ್ಯಾಕ್ ಹೆಂಗ್ ಮಾಡ್ಬೇಕಂತ ಗೊತ್ತಾಗುತ್ತೆ. ಸೊ ನೀವು ಸ್ಕ್ರೀನ್ ಅಲ್ಲಿ ನೋಡ್ಬೋದು, ಅದು ಒಬ್ರಿಗೆ ಟ್ರ್ಯಾಕ್ ಮಾಡಿ ಶೂಟ್ ಮಾಡಕ್ ಟ್ರೈ ಮಾಡ್ತಿದೆ. ಸೊ ಶೂಟ್ ಶೂಟ್ ಅಂತಂದ್ರೆ ನರ್ಫ್ ಬುಲೆಟ್ಸ್ ಶೂಟ್ ಮಾಡುತ್ತೆ. ಸೊ ಡಿಫೆನ್ಸ್ ಅಲ್ಲಿ ಇದನ್ನ ಯೂಸ್ ಮಾಡೋದು ಪ್ಲಾನ್ ಇದೆ. ಆ, ಏನಂತಂದ್ರೆ ಆ, ಇದು ಬಂದ್ಬಿಟ್ಟು ಲೈಕ್ ನೋ ಮ್ಯಾನ್ಸ್ ಲ್ಯಾಂಡ್ ಅಲ್ಲಿ ಎಲ್ಲ ಡ್ರಾಪ್ ಮಾಡ್ಬೋದು. ಸೊ ನೋ ಮ್ಯಾನ್ಸ್ ಲ್ಯಾಂಡ್ ಅಲ್ಲಿ ಡ್ರಾಪ್ ಮಾಡಿದ್ರೆ ಆ, ಅದು ಆಟೋಮ್ಯಾಟಿಕ್ಲಿ ಯಾರು ನಮಗೆ ಬೇಕಾಗಿಲ್ಲ, ಲೈಕ್ ಎನಿ ಎನಿಮೀಸ್ ಅಥವಾ ಟೆರರಿಸ್ಟ್ ಆ ಥರ ಯಾರಾದ್ರೂ ಇದ್ರೆ ನಮ್ ಜನರಿಗೆ ಶೂಟ್ ಮಾಡಲ್ಲ. ಬಟ್ ಬೇರೆ ಯಾರಾದ್ರೂ ಬಂದ್ರೆ ಅವ್ರಿಗೆ ಶೂಟ್, ಹಾ ಅದ್ ಫೀಡ್ ಮಾಡ್ಬೇಕಾಗುತ್ತೆ. ಅದ್ ಎಲ್ಲರಿಗೂ ಗೊತ್ತಿರಲ್ಲ ಅಂತಂದ್ರೆ ನಾವು ಅದ್ರ ಮೇಲೆ ಬೇರೆ ಡಿಸ್ಟಿಂಕ್ಷನ್ ಕೊಡ್ಬೋದು. ಇದು ಬರೀ ಫಸ್ಟ್ ಪ್ರೋಟೋಟೈಪ್ ಇದು. ಸೊ ಅದರಿಂದ ಸೊ ಅದರಿಂದ ನಾವು ಅದು ಡಿಸ್ಟಿಂಕ್ಷನ್ ಮಾಡಿ ಯಾರಿಗೆ ಹೊಡಿಬೇಕು, ಯಾರಿಗೆ ಹೊಡಿಬಾರ್ದು ಅಂತ ಡಿಸೈಡ್ ಮಾಡಿ ಶೂಟ್ ಮಾಡ್ಬೋದು. ಸೊ ಅದು ಶೂಟಿಂಗ್ ಬಂದ್ಬಿಟ್ಟು ಲೈಕ್ ಅದು ಕ್ಯಾಮ್ರಾ ಇಂದಾನೇ ಲೈಕ್ ಕಂಪ್ಯೂಟರ್ ಡಿಸೈಡ್ ಮಾಡುತ್ತೆ ಹೊಡಿಬೇಕಾ ಹೊಡಿಬಾರ್ದು ಅಂತ. ಹೊಡಿಬೇಕಂತಂದ್ರೆ ಬೇರೆ ಇನ್ನೊಂದಲ್ಲಿ ಮೈಕ್ರೋ ಕಂಟ್ರೋಲರ್ ಇದೆ. ಆ ಮೈಕ್ರೋ ಕಂಟ್ರೋಲರ್ ಇಂದ ಇದಕ್ಕೆ ಫೀಡ್ ಬರುತ್ತೆ, ಅಲ್ಲಿಂದ ಶೂಟ್ ಮಾಡ್ಬೇಕು.
ಇನ್ನು ನಾನೂರ ಎಂಬತ್ತಕ್ಕೂ ಹೆಚ್ಚು ಪ್ರಾಜೆಕ್ಟ್ಗಳನ್ನ ಎಂಜಿನಿಯರ್ ವಿಭಾಗದ ವಿದ್ಯಾರ್ಥಿಗಳು ತಯಾರಿಸಿದ್ದು, ತಮ್ಮ ಕೋರ್ಸ್ಗೆ ಅನುಗುಣವಾಗಿ ಮಾದರಿಗಳನ್ನ ಸಿದ್ಧಪಡಿಸಿದ್ರು. ಮೆಕ್ಯಾನಿಕಲ್ ವಿದ್ಯಾರ್ಥಿಗಳು ವಿಭಿನ್ನ ಹಾಗೂ ವಿಶೇಷವಾದ ಮಷಿನರಿಗಳನ್ನ ರೆಡಿ ಮಾಡಿದ್ರೆ, ಎಲೆಕ್ಟ್ರಾನಿಕ್ ವಿಭಾಗದ ವಿದ್ಯಾರ್ಥಿಗಳು ವಿದ್ಯುತ್ ಉತ್ಪಾದನೆ ಮಾಡೋದು ಹೇಗೆ ಅನ್ನೋ ಮಾದರಿ ಮಾಡಿದ್ರು. ಇನ್ನು ನಾವೇನು ಕಮ್ಮಿ ಇಲ್ಲ ಅನ್ನೋ ಹಾಗೆ ಕಂಪ್ಯೂಟರ್ ಸೈನ್ಸ್ ವಿಭಾಗದ ವಿದ್ಯಾರ್ಥಿಗಳು ಎಐ ತಂತ್ರಜ್ಞಾನ ಬಳಸಿ ವಿಸ್ಮಯಗೊಳಿಸಿದ್ರು.
ಸರ್, ಈ ಪ್ರಾಜೆಕ್ಟ್ ಅಲ್ಲಿ ನಾವು ವಿಂಡ್ ಎನರ್ಜಿ ಹೆಂಗ್ ಹಾರ್ವೆಸ್ಟ್ ಮಾಡ್ಬೇಕಂತ ಪ್ರಾ- ಮಾಡಿದೀವಿ ಪ್ರಾಜೆಕ್ಟ್ ಅಲ್ಲಿ. ನೀವು ನೋಡಿರ್ತೀರಾ, ಎಲ್ಲೋ ಟ್ರಾವೆಲ್ ಮಾಡ್ಬೇಕಾದ್ರೆ ವಿಂಡ್ ಟರ್ಬೈನ್ಸ್ ಇರ್ತಾರಲ್ವಾ, ತುಂಬಾ ದೊಡ್ಡಕ್ಕಿರುತ್ತೆ. ಅದ್ ನೀವು ಸೆಟಪ್ ಮಾಡಕಂದ್ರೆ ತುಂಬಾ ಕಷ್ಟ, ತುಂಬಾ ಕಾಸ್ಟ್ಲಿ ಆಗುತ್ತೆ. ಒಂದ್ಸತಿ ಸೆಟಪ್ ಮಾಡಿದ್ರೆ ಅದು ಮೂವ್ ಮಾಡಕ್ಕಾಗಲ್ಲ. ಇವಾಗ ಸಡನ್ ಆಗಿ ಒಂಥರ ಮಳೆ ಬಂದ್ರೆ ಏನು ಮಾಡಕ್ಕಾಗಲ್ಲ, ರಿಮೂವ್ ಮಾಡಕ್ಕಾಗಲ್ಲ. ಅದಕ್ಕೆ ನಮ್ ಸೆಟಪ್ ಇದೆ ಸರ್. ಇದು ಸ್ವಲ್ಪ ಚೀಪ್ ಮಾಡಿರೋದು, ನಾವು ಇಂಡಿವಿಜುವಲ್ ಹೌಸ್ ಹೋಲ್ಡ್ ಯೂಸಿಗೆ ಅಂತ ಮಾಡ್ಕೊಂಡಿರೋದು. ಸೊ ಇದರಲ್ಲಿ ಒಂದು ಕೈಟ್ ಯೂಸ್ ಮಾಡ್ತೀವಿ. ಕೈಟು ಅದು ಪ್ಯಾರಾಸೇಲಿಂಗ್ ಅಲ್ಲಿ ವಿಡಿಯೋನಲ್ಲಿ ಬರುತ್ತೆ. ಆ ಕೈಟ್ ಅಲ್ಲಿ ಲಿಫ್ಟ್ ಫೋರ್ಸ್ ಅಂತ ಜನರೇಟ್ ಆಗುತ್ತೆ. ಆ ಫೋರ್ಸ್ ಮೇಲೆ ಎಳೆಯೋ ಫೋರ್ಸ್ ನ ನಾವು ಒಂದು ರೋಪಿಗೆ ಅಟ್ಯಾಚ್ ಮಾಡಿ, ಆ ರೋಪ್ ಮೋಟರ್ಗೆ ಅಟ್ಯಾಚ್ ಆಗಿರುತ್ತೆ. ಆ ಮೋಟರ್ ಹೆಂಗ್ ಸ್ಪಿನ್ ಆಗುತ್ತೋ ಅವಾಗ ನಾವು ಎನರ್ಜಿ ಜನರೇಟ್ ಮಾಡ್ತೀವಿ. ಈ ಸಿಸ್ಟಮ್ ತುಂಬಾ ಚಿಕ್ಕದು, ಯಾವಾಗಾದ್ರು ಬೇಕಾದ್ರೆ ಡಿಸಸೆಂಬಲ್ ಮಾಡ್ಕೊಂಡು ಇಡ್ಬೋದು. ಇವಾಗ ಯಾಕಾದ್ರು ಪ್ರಳಯ ಏನಾದ್ರು ಬಂದ್ರೆ ಅವಾಗ ಇದನ್ನ ಒಳಗಡೆ ಇಟ್ಕೋಬಹುದು. ಪರ್ಮನೆಂಟ್ ಸ್ಟ್ರಕ್ಚರ್ ಅಲ್ಲ ಇದು. ಇವಾಗ ನಮ್ಗೆ ಊರಲ್ಲಿ ಅಲ್ಲಿ ಎನರ್ಜಿ ಬರೋದು ತುಂಬಾ ಕಷ್ಟ ಸರ್. ಎನರ್ಜಿ ಜನರೇಟ್ ಮಾಡೋದು ಕಷ್ಟ, ಟ್ರಾನ್ಸ್ಪೋರ್ಟ್ ಮಾಡೋದು ತುಂಬಾ ಕಷ್ಟ. ಅದಕ್ಕೆ ನಮ್ ತರ ಒಂದು ಸೆಟಪ್ ಅಲ್ಲಿ ಹಾಕಿದ್ರೆ ಪರ್ಮನೆಂಟ್ ಆಗಿ ಅವರಿಗೆ ವಿಲೇಜ್ ಅಲ್ಲಿ ಎಷ್ಟು ಜನ ಯೂಸ್ ಮಾಡ್ತಾರೋ, ಒಂದು ಇಪ್ಪತ್ತು ಮನೆಗಳಿಗೆ, ಹದಿನೈದು ಮನೆಗಳಿಗೆ ಯೂಸ್ ಮಾಡ್ಬೋದು, ಕಂಪ್ಲೀಟ್ ಆಗಿ ಯೂಸ್ ಮಾಡ್ಬೋದು ಸರ್. ಇದನ್ನ ಕನ್ಸ್ಟ್ರಕ್ಟ್ ಮಾಡೋಕೆ ನಾವು ರಫ್ಲಿ ಒಂದು ತ್ರೀ ಲ್ಯಾಕ್ಸ್ ಕನ್ ಯೂಸ್ ಮಾಡಿದೀವಿ ಸರ್. ಸೆಟಪ್ ಮಾಡಿ ಯೂಸ್ ಮಾಡೋಕ್ಕೆ three lakhs to four lakhs ಆಗುತ್ತೆ. ನಮ್ದು ಗೋಲ್ ಇರೋದು, ಒಬ್ಬ ವಿಲೇಜ್ ಅಲ್ಲಿ ಇದ್ರೆ ಅವನಿಗೆ ಕ್ಲೀನಾಗಿ ಎಲ್ಲ ಬರಬೇಕು, ಎನರ್ಜಿ ಬರಬೇಕು, ಬೆಳಗ್ಗೆಯಿಂದ ಸಾಯಂಕಾಲ ಬರಬೇಕು. ಇವಾಗ ಆರು ಗಂಟೆ ಮೇಲೆ ಮಾತ್ರ ಎನರ್ಜಿ ಕೊಡ್ತಾರೆ, ಆ ಥರ ಇರಬಾರ್ದು, ಕಂಪ್ಲೀಟ್ಲಿ ಇಂಡಿಪೆಂಡೆಂಟ್ ಆಗಿರ್ಬೇಕು ಅಂತ ನಾವು ಮಾಡ್ತಾ ಇರೋದು.
ಗಡಿಯಲ್ಲಿರುವ ಸೈನಿಕರಿಗೆ ಹಾಗೂ ನಾಡಿನಲ್ಲಿರುವ ರೈತರಿಗೆ ಸಹಾಯವಾಗ್ಲಿ ಅಂತ ಒಂದಿಷ್ಟು ಮಾದರಿಗಳನ್ನ ತಯಾರಿ ಮಾಡಿದ್ರೆ, ದೊಡ್ಡ ಕಂಪನಿಗಳಿಗೆ ಹಾಗೂ ಸಣ್ಣ ಕೈಗಾರಿಕೆಗಳ ಉಪಯೋಗಕ್ಕೆ ಅಂತ ಪ್ರಾಜೆಕ್ಟ್ಗಳು ಸಿದ್ಧವಾಗಿವೆ.
ಮೇಲೂ ಕೂಡ ಜಸ್ಟ್ ಸೆವೆನ್ ಫಿಫ್ಟಿ ಗ್ರಾಮ್ಸ್ ಮಾತ್ರ ಇದೆ ಇದ್ರ ವೇಟು. ಸೊ ಇದು ನಾವು ಕಂಟ್ರೋಲ್ ಮಾಡಿದಾಗ ಒಂದು ಟೂ ಹಂಡ್ರೆಡ್ ಮೀಟರ್ ರೇಡಿಯಸ್ ಅಲ್ಲಿ ಆರಾಮಾಗಿ ಫ್ಲೈ ಮಾಡ್ಬೋದು. ಇದ್ರ ಅಪ್ಲಿಕೇಶನ್ ಅಂದ್ರೆ ಲೈಕ್ ನೀವು ವಾರಲ್ಲಿ ನೋಡಿದಿರಲ್ಲ, ಸೆಲ್ಫ್ ಡಿಸ್ಟ್ರಕ್ಟಿವ್ ಡ್ರೋನ್ಸ್ ಏರ್ಕ್ರಾಫ್ಟ್ಸ್ ಇರುತ್ತಲ್ಲ, ಅದಕ್ಕೆ ಯೂಸ್ ಮಾಡ್ಬೋದು. ಇದನ್ನ ಈ ತರ ವರ್ಟಿಕಲ್ ಟೇಕ್ ಆಫ್ ಮಾಡಿದಾಗ like ten meter twenty meter height ಹೋದಾಗ ಅದು ನೀಟಾಗಿ ಸ್ಟೇಬಿಲೈಸ್ ಆಗ್ಬಿಟ್ಟು ನಾರ್ಮಲ್ ಏರ್ಕ್ರಾಫ್ಟ್ ತರ ಹೋಗುತ್ತೆ.
ಇನ್ನು ಒಂದೊಂದು ಮಾದರಿಗಳಿಗೆ ವಿದ್ಯಾರ್ಥಿಗಳು ಮೂರರಿಂದ ನಾಲ್ಕು ಲಕ್ಷಗಳಷ್ಟು ಖರ್ಚು ಮಾಡಿದ್ದಾರೆ. ನೋಡೋದಕ್ಕೆ ಸಾಧಾರಣವಾಗಿ ಕಂಡರೂ ಕೆಲವೊಂದಿಷ್ಟು ಪ್ರಾಜೆಕ್ಟ್ಗಳ ಬಗ್ಗೆ ಕೇಳಿದಾಗ ಅಸಾಧಾರಣ ಅನಿಸುವಂತಿತ್ತು. ಗೂಗಲ್ ಟ್ರಾನ್ಸ್ಲೇಟರ್ಗೆ ಸೆಡ್ಡು ಹೊಡೆಯಬಲ್ಲ ರಾಮಯ್ಯ ಟ್ರಾನ್ಸ್ಲೇಟರ್ ಬೆರಗುಗೊಳಿಸಿದಂತೂ ನಿಜ.
ನಮ್ಮ ಪ್ರಾಜೆಕ್ಟ್ ಏನಂದ್ರೆ, ಆ, ಇವಾಗ G P T G P T Gemini, Claude ಆ ಥರ ಲೈಕ್ ಯಾವ ಮಾಡೆಲ್ ತಗೊಂಡ್ರು ಟ್ರಾನ್ಸ್ಫಾರ್ಮರೇ ಬೇಸ್ ಆರ್ಕಿಟೆಕ್ಚರ್. ಸೊ ನಾವು ಅದನ್ನ ಮಾಡಿಫೈ ಮಾಡಿದೀವಿ for language translation, specifically for Indian languages. So modifications ಅಂದ್ರೆ ಆಕ್ಚುಲಿ ಆರ್ಕಿಟೆಕ್ಚರ್ ಬಂದು ಲೈಕ್ ಟ್ವೆಂಟಿ ಸೆವೆಂಟೀನ್ ಅಲ್ಲಿ ಬಂದಿತ್ತು. So we have modified that architecture from twenty seventeen to include all the recent advancement from twenty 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 five. And uh, this is the architecture of twenty seventeen. This is the architecture of twenty twenty-five. So this is the architecture which we have modified and we have trained specifically for language translation. So, um, so we have used the data set from A I for Bharat to train this model. So this uh, training of this model has taken like around one month on forty-six G B G P U. So we have certain results for the architecture which we have found.
ಈ ಸಂಸ್ಥೆ ಸ್ಥಾಪನೆಯಾಗಿದ್ದೇ ಆ ಉದ್ದೇಶಕ್ಕೆ. ಎಂ ಎಸ್ ರಾಮಯ್ಯ ಅವರು ಕಂಡಿದ್ದ ಕನಸು ವಿಸ್ತಾರವಾಗುತ್ತಾ ಹೋಗ್ತಾ ಇದೆ. ಅದನ್ನು ನೋಡೋಣ ಮತ್ತೊಂದು ಸ್ಮಾಲ್ ಬ್ರೇಕ್ ಆದ್ಮೇಲೆ.
ಮಕ್ಕಳಿಗೆ ಮುಖ್ಯ ಹಾಲು ಅಂತೂ ಅಲ್ಲ, ಬುದ್ಧಿಗೆ ಒಳ್ಳೇದು ಬಾದಾಮಿ ಅಲ್ಲ. ಏನದು? ಉಪ್ಪು.
ಆಹಾ, ಇದು ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು.
ಮಕ್ಕಳಿಗೆ ಮುಖ್ಯ ದಿನ ಅಡ್ಗೆಲಿರತ್ತೆ, ಬುದ್ಧಿಗೆ ಒಳ್ಳೇದು ಅಯೋಡಿನ್ ಇದರಲ್ಲಿರತ್ತೆ. ಅಯೋಡಿನ್ ಅಶ್ಯೂರ್ಡ್ ಆಶೀರ್ವಾದ್ ಉಪ್ಪು. ಉಪ್ಪಂದ್ರೆ ಹೀಗಿರಬೇಕು.
ವಾವ್, ಇಷ್ಟು ಮಸಾಲೆಯುಕ್ತ. ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿದ್ರಾ?
ಯಿಪಿ ವಾವ್ ಮಸಾಲಾ ಆಂಟಿ, ಕೇವಲ ಒಂದು ಸ್ಯಾಶೆ ಸಾಕು.
ವಾವ್.
ಸಾಮಾನ್ಯ ನೂಡಲ್ಸ್ನ ತುಲನೆಯಲ್ಲಿ ಎಕ್ಸ್ಟ್ರಾ ಮಸಾಲ ಕೊಡುತ್ತೆ ಹೊಸ ಇಪಿ ವಾವ್ ಮಸಾಲ.
Welcome back. ಒಂದು ಸಂಸ್ಥೆ ಕಟ್ಟುವ ಉದ್ದೇಶ ಕೇವಲ ಲಾಭ ಮಾಡ್ಕೊಳ್ಳೋದಾಗಿದ್ರೆ ಅದು ಬಿಸ್ನೆಸ್ ಆಗುತ್ತೆ. ಸಮಾಜಕ್ಕೆ ಒಂದು ಕೊಡುಗೆ ಕೊಡಬೇಕು ಅನ್ನೋದನ್ನೇ ಉದ್ದೇಶ ಆಗಿ ಇಟ್ಕೊಂಡ್ರೆ ಅದು ಎಂ ಎಸ್ ರಾಮಯ್ಯ ಇನ್ಸ್ಟಿಟ್ಯೂಟ್ ಆಗುತ್ತೆ. ಎಂಎಸ್ಐಆರ್ಟಿ ಸಾಧನೆಯೇ ಅದು. ಈ ಸಂಸ್ಥೆಯ ಉದ್ದೇಶ ಇಷ್ಟೇ, ವಿದ್ಯಾರ್ಥಿಗಳೇ ನೀವು ಕನಸನ್ನ ಕಾಣಿ, ನಿಮ್ಮ ಕನಸಿಗೆ ನೀರೆರೆದು ಪೋಷಿಸೋ ಕೆಲಸ ನಮ್ಮದು ಅನ್ನೋದು. ಕೆಲಸ ಮಾಡ್ತಾ ಇದೆ. ಸಂಸ್ಥೆ ಕೇವಲ ನಂಬರ್ಗಳ ಲೆಕ್ಕದಲ್ಲಷ್ಟೇ ಅಲ್ಲ, ಹೊಸ ಹೊಸ ತಂತ್ರಜ್ಞಾನದ ಆವಿಷ್ಕಾರಕ್ಕೆ ನಾಂದಿ ಹಾಡಬೇಕು, ಅದು ದೇಶದ ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡಬೇಕು ಅನ್ನೋದು ರಾಮಯ್ಯನವರ ಧ್ಯೇಯವಾಗಿತ್ತು. ದೇಶದ ಟಾಪ್ ಹಂಡ್ರೆಡ್ ಕಾಲೇಜ್ಗಳಲ್ಲಿ ಎಂಎಸ್ಐಆರ್ಟಿ ಕೂಡ ಒಂದು. ಜಗತ್ತಿನ ಟಾಪ್ ಆರ್ನೂರು ತಾಂತ್ರಿಕ ವಿವಿಗಳಲ್ಲಿ ಎಂಎಸ್ಐಆರ್ಟಿ ಸ್ಥಾನ ಪಡೆದಿದೆ. ಅದು ಒಂದು ದಿನದ, ಒಂದು ವರ್ಷದ ಸಾಧನೆಯೇನಲ್ಲ, ಅದಕ್ಕೆ ದಶಕಗಳ ತಪಸ್ಸು ಬೇಕು.
ಎಂಎಸ್ಐಆರ್ಟಿಯಲ್ಲಿ ಹೊಸ ಕನಸು ಕಾಣುವವರಿಗೆ ಮೊದಲ ಆದ್ಯತೆ. ಹೊಸ ಕನಸುಗಳಿಗೆ ರೆಕ್ಕೆ ಪುಕ್ಕ ಕಟ್ಟೋದಷ್ಟೇ ಅಲ್ಲ, ಶಕ್ತಿಯನ್ನೂ ತುಂಬುವ ನುರಿತ ಪ್ರಾಧ್ಯಾಪಕ ವರ್ಗವಿದೆ. ವಿದ್ಯಾರ್ಥಿಗಳ ಕನಸಿಗೆ ನೀರೆರೆದು ಪೋಷಿಸೋದು ಈ ಸಂಸ್ಥೆಯ ಧ್ಯೇಯ. ಹೊಸ ಚಿಗುರಿಗೆ ಹಳೆ ಬೇರು ತುಂಬುವ ಶಕ್ತಿಯೇ ಬೇರೆ. ಹೊಸ ಹೊಸ ತಂತ್ರಜ್ಞಾನ ಪರಿಚಯವಾದಂತೆಲ್ಲ ಅದನ್ನ ತಕ್ಷಣವೇ ಅನ್ವಯಿಸಿಕೊಳ್ಳೋ ಎಂಎಸ್ ರಾಮಯ್ಯ ಇನ್ಸ್ಟಿಟ್ಯೂಟ್ ತಾಂತ್ರಿಕ ಶಿಕ್ಷಣ ಜಗತ್ತಿಗೆ ಹೊಸ ಹೊಸ ತಂತ್ರಜ್ಞಾನಗಳನ್ನು ಕೊಟ್ಟಿರುವ ಹೆಮ್ಮೆಯ ಸಂಸ್ಥೆ. ಹೈಟೆಕ್ ಲ್ಯಾಬೊರೇಟರಿ, ಕ್ಲಾಸ್ ರೂಮ್ಗಳಿರೋ ಸಂಸ್ಥೆಯಲ್ಲಿ ಸಂಶೋಧನೆಗೆ ಆದ್ಯತೆ ನೀಡ್ತಾರೆ. Cyber physical system, centre of antenna ಮತ್ತು radio frequency system, advanced materials technology, centre of bio ಮತ್ತು ಎನರ್ಜಿ ಮೆಟೀರಿಯಲ್ಸ್ ಎಲ್ಲವೂ ಇಲ್ಲಿದೆ. ಈ ಸಂಸ್ಥೆಯಲ್ಲಿರೋ ಮುನ್ನೂರ ಎಂಬತ್ತಕ್ಕೂ ಹೆಚ್ಚು ಪ್ರಾಧ್ಯಾಪಕರಲ್ಲಿ ಸುಮಾರು ಶೇಕಡ ಎಪ್ಪತ್ತರಷ್ಟು ಮಂದಿ ಪಿಎಚ್ಡಿ ಮಾಡಿದ್ದಾರೆ ಅನ್ನೋದೇ ಈ ಸಂಸ್ಥೆಯ ಅತಿದೊಡ್ಡ. ಅಕ್ವಾಲಿಯೋ ಟೆಕ್ನಾಲಜೀಸ್ ಸಂಸ್ಥೆಯ ಸಹ ಸಂಸ್ಥಾಪಕರೂ ಆಗಿರುವ ರಾಜ್ಗೋಪಾಲ್ ಕೃಷ್ಣ ಅವರು ಹೇಳೋದಿಷ್ಟೇ, ಸಣ್ಣ ಸಣ್ಣ ಕುತೂಹಲಗಳನ್ನ ಉಳಿಸ್ಕೊಂಡಿರ್ಬೇಕು. ಸ್ಕೂಲ್ ಕಾಲೇಜ್ಗಳಲ್ಲಿ ಮಾಡಿದ ಸಣ್ಣ ಸಣ್ಣ ಪ್ರಾಜೆಕ್ಟ್ಗಳೇ ದೊಡ್ಡ ದೊಡ್ಡ ಅವಕಾಶಗಳನ್ನ ಕೊಡುತ್ತವಂತೆ. ಎಂಎಸ್ ರಾಮಯ್ಯ ಸಂಸ್ಥೆಯ ಈ ಎಕ್ಸಿಬಿಷನ್ನ ಉದ್ದೇಶವೇ ಅದು. ಅದಕ್ಕೆ ತಕ್ಕಂತೆ ಈ ವರ್ಷದ ವಿದ್ಯಾರ್ಥಿಗಳ ಮಾಡೆಲ್ಗಳು ವಾವ್ ಎನ್ನುವಂತೆ ದೇಶದ ಗಮನ ಸೆಳೆದಿವೆ. ಆ ಕನಸುಗಳಿಗೆ ಶಕ್ತಿ ತುಂಬ್ತಾ ಇದೆ ಎಂಎಸ್ ರಾಮಯ್ಯ ಇನ್ಸ್ಟಿಟ್ಯೂಟ್. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ಬಿಗ್ ಬಿ ಸಿನಿಮಾ ರೀಮೇಕ್ ಮಾಡಿ ರಾಜ್ ಗೆದ್ರು, ಆರ್ಜಿವಿ ವಿವಾದ. ಬರ್ತ್ಡೇಗೂ ರಕ್ಷಿತ್ ಕೊಡ್ಲಿಲ್ಲ ಗುಡ್.